Welcome back to my channel. ಬನ್ನಿ ಇವತ್ತಿನ ವಿಡಿಯೋದೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇದು ನೋಡ್ರಿಪ್ಪ ನಮ್ಮ ಹುಬ್ಬಳ್ಳಿಯ ರೈಲ್ವೆ ಸ್ಟೇಷನ್ ನೋಡ್ರಿ ಇದು. ಇವಾಗ ಸೋಫಿಯಾರು ನಮ್ಮ ಅಪ್ಪ ಬಂದ್ರಿ, ನಮ್ಮ ಬಾಬಾ ಬಂದ್ರು, ಮುನ್ನಾ ಬಂದ್ರು. ಇಲ್ಲಿ ಹೋಗಕತ್ತಾರಿಪ್ಪ ಇವ್ರ ಮೇಲೆ. ನನಗಂತೂ ನಿಮ್ಮ ಚಾಚಾ ತಗೊಂಬಂದ್ರು ಹೋಗು, ನೀ ಕೊಡ್ಲಿಲ್ಲ ಅಂದ್ರೆ ಅಷ್ಟ ಹೊತ್ತು ನೋಡಲ್ಲ ಇದೆಲ್ಲ. ಇವಾಗ ನೋಡ್ರಿ ಎಲ್ಲರೂ ಊಟ ಮಾಡತ್ತೀವಿ ನೋಡ್ರಿ ನಾವು. ನಮಗಂತೂ ನೋಡ್ರಿಪ್ಪ ಫುಲ್ಲು ಖುಷಿ ರೀ ನಮಗೆ. ಯಾಕಂತಂದ್ರೆ ನಾವು ಇವತ್ತು ಬೆಂಗಳೂರಿಗೆ ಹೋಗಾಕತ್ತೀವಿ ರೀ ನಾವು. ಸಾಯಂಕಾಲ ಟ್ರೈನ್ ಐತಂತ್ರಿ, ಹಾಗಾಗಿ ಪ್ಯಾಕಿಂಗ್ ಅದೆಲ್ಲ ನಮ್ಮದು, ನಂದು, ನಮ್ಮ ಮನೆಯವ್ರದ್ದು, ನಮ್ಮ ಆಸಿಫಂದು ಫುಲ್ಲು ಜೋರ್ದಾರಾಗಿ ನಡೆಯಕೈತಿ. ನಮ್ಮ ಅರ್ಷಿಯ ಬರಾಕತ್ತಿಲ್ಲ ರೀ. ನೋಡ್ರಿ ಸ್ಕೂಲಿಗೆ ರೆಡಿ ಹೇಳಕ್ಕೆ.
ಬರ್ತೇನೆ.
ಮತ್ತೇನು ರೆಡಿ ಇಲ್ಲ, ಸ್ಕೂಲ್ ಡ್ರೆಸ್ ಹಾಕೊಂಡು ನಿಂತ್ಕೊಂಡ್ಬಿಟ್ಟಿದಿ.
ಹಾಫ್ ಡೇ ಬರ್ತೇನಲ್ಲ.
ಹಾಫ್ ಡೇ ಬರ್ತೀಯನ? ಓಹೋ, ಮಧ್ಯಾಹ್ನಕ್ಕೆ ಬರ್ತಾಳಂತ್ರಿ. ಮಧ್ಯಾಹ್ನವರೆಗೂ ಹೊಂಟಾಳ ಶಾಲಿಗೆ.
ಒಂದಿನನೂ ಬಿಡಲ್ಲ.
ಹಾಂ, ಒಂದಿನ ಬಿಡಲ್ಲ ಶಾಲಿಗೆ ಗೊತ್ತು ನನಗೆ. ಆದರೆ ಇವತ್ತು ಬಿಡು ಅಂತ ಹೇಳಿದ್ರೆ ಬಿಡ್ತಾ ಇಲ್ಲ ನೀನು. ಹೋಗ್ಲಿ, ನೀವು ಬಂದ್ರೆ ಕರ್ಕೊಂಡು ಹೋಗ್ತೀವ, ಬರಲಿಲ್ಲ ಅಂತ ಹೇಳಿದ್ರೆ ನಾವು ಅಷ್ಟಾರ ಹೋಗ್ಬಿಡ್ತೀವಿ, ಹೌದಿಲ್ಲ? ಅದ್ರಾಗ ಅಜ್ಜಿ 4 ಗಂಟೆಗೆ ಟ್ರೈನ್ ಐತಂದ್ರೆ 1 ಗಂಟೆಗೆ ಹೊಂಟು ಬಿಡ್ತಾರ, ಗೊತ್ತೈತೆ ನಿನಗೂ.
ನೀವು ಹೋಗ್ರಿ ಆಂಟಿ, ನಿಮ್ಗೆ ಕರ್ಕೊಳ್ಳೋದೇ ಇಲ್ಲ.
ನೋಡ್ರಿ ಇಲ್ಲಿ ಆಕಿ ಬರಲಿಲ್ಲ ಅಂದ್ರೆ ಅಂಟಿ ಕರ್ಕೊಳಂಗಿಲ್ಲ ಅಂತ. ಅರ್ಷಿ ಅಂದರೆ ನಮ್ಮ ನಿವೇದಿತಾ ಮೇಡಮ್ಮಾಗ ಭಾಳ ಅಂದ್ರೆ ಭಾಳ ಪ್ರೀತಿ ರೀ. ನಮ್ಮ ಹುಡುಗಿ ಏನು ಮಾಡಾಕತ್ತಾಳ್ರಿ, ನಮ್ಮ ಹುಡುಗಿ ಏನು ಮಾಡಾಕತ್ತಾಳ, ನಮ್ಮ ಹುಡುಗಿ ರೀ ಈಕಿ ಅಂತಾರೆ ಅವ್ರು, ಅಳಸ್ಬೇಡ್ರಿ ಈಕಿಗೆ ಅಂತಾರೆ. ಆಯ್ತು ತಗೊಮ್ಮ, ಹೋಯ್ ಬಾ. ಹಾಂ, 1:30ಗೆ ಊಟಕ್ಕೆ ಬಿಡತ್ತಿಲ್ಲ, ಅವಾಗ ಬಂದ್ಬಿಡು. ಅದಕ್ಕಿಂತ ಫಸ್ಟಿಗಾದ್ರೂ ಬಂದ್ಬಿಡು ಕೇಳ್ಕೊಂತ. ಹಬ್ಬ ಕಳಿಸ್ಲೇನ?
ಬೇಡ, ಬರ್ತೀನಿ.
ಹ್ಞೂ, ಅವರು ಕೆಲ್ಸಕ್ಕೆ ಹೋಗ್ಯಾರ ಈಗ, ಅದಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ಕೆಲ್ಸಕ್ಕೆ ಹೋಗ್ಯಾರಲ್ಲ, ಮತ್ತು ಕೆಲಸಾರ ಮಾಡ್ತಾರವ್ರ. ಹಾಂ.
ಗದಗ್ಲಿದ್ದ ನಿನ್ನೆ ಮೊನ್ನೆ ಒಬ್ರು ಫೋನ್ ಹಚ್ಚಿದ್ರು ಬೇ.
ಹ್ಞೂ ರೀ.
ಶುಕ್ರವಾರ ಕಟ್ರಿ ನಮ್ಗೆ ಉಡಿನ ಅಂತಂದ್ರು. ಅದ್ರ ಸಲಾಗಿ ಅವ್ರ ಸಲಾಗಿ ಶುಕ್ರವಾರ ಕಟ್ಟಾಕತ್ತೇನಿ. ಅವ್ರಿಗೆ ಮಂತ್ಯಾನ ಬಂದು ಹೊಳ್ಳಿ ಹೋಗೈತಿ.
ಹ್ಞೂ ರೀ.
ಅದ ಮಂತ್ಯಾನ ಗಟ್ಟಿ ಆಗಲಿ, ಬೀಪಾತ್ಮಂದ ಇದ್ದಿದ್ದ, ಸಿದ್ದಪ್ಪಜ್ಜಂದ ಇದ್ದಿದ್ದ, ಅವ್ರ ಮಂದಿರದ ಇದ್ದಿದ್ದ ಚಲೋ ಬರಲಿ, ಚಲೋ ಚಂದಾಗಿ ಮದುವೆ ಆಗಲಿ, ಅಕ್ಕಿ ಕಾಳು ಕಂಕಣ ಬಲ ಕೂಡಿ ಬರಲಿ ಅಂತ ಹೇಳಿ ಬೇಡಿಕೆಂದು ಉಡಿ ಕಟ್ಟಾಕತ್ತೇನಿವ.
ಹ್ಞೂ ರೀ.
ಬೀ ಫಾತ್ಮಂದು ಸಿದ್ದಪ್ಪಜ್ಜಂದು ಅವ್ರ ಮಂದಿಯವ್ರದ್ದು ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಇಬ್ರು ಕೇಸಿನ ಸಂಬಂಧ ಅಂತವ.
ಹಾಂ ರೀ.
20 ವರ್ಷ ಆತಂತ ಕೇಸಾಗಿ, ಇನ್ನೂವರೆಗೆ ಅವ್ರಿಗೆ ಖುಲ್ಲಾ ಆಗಿಲ್ಲ ಅಂತ.
ಹಾಂ ರೀ. ಹಾಂ ರೀ.
ಬಿ ಫಾತಿಮಾ ಈ ಸಲ ಪಟ್ನೆ ಖುಲ್ಲಾ ಮಾಡಲಿ, ಮುದ್ದತ್ನ್ಯಾಗ ಖುಲ್ಲಾ ಆಗೈತೆ ಅಂದ್ರೆ ಭಾಳ ಸಂತೋಷ ಆಕತ್ವ.
ಹಾಂ ರೀ.
ಬಿ ಫಾತಿಮಾ ಮಹಸ್ವಾಮಿಯಾಗ ಮಲ್ಲಿಕ್ ಜಾನ್ ಬಾಬಾಗ ಸಿದ್ದಪ್ಪಜ್ಜ ಎಲ್ಲ ಒಲಿ ಎಲ್ಲಾಗ ಕೂಡಿ ಸಿದ್ದಪ್ಪಜ್ಜ ಕೂಡಿ ಅವ್ರ ಕೇಸ್ ಖುಲ್ಲಾ ಮಾಡಲಿ.
ನಾನು ಅಂಗಡಿಗೆ ಹೋಗಿ ಬಂದೆ ರೀ. ಈಗ ಬಳಿ ತೊಗೊಂಬಂದೆ ರೀ. ಬಳಿ ಇದ್ವು ಅವೆಲ್ಲ ಇದಾಗಿದ್ರೆ ಹಾಗಾಗಿ ಹಸಿರು ಚಿಕ್ಕಿ ತೊಗೊಂಬಂದೆ. ಮತ್ತು ಆಮೇಲೆ ಕಡೆ ಚಪ್ಪಲಿ ತೊಗೊಂಬಂದೆ ರೀ ಇವನ್ನ. ಮತ್ತು ಊಟದ ತಾಟ್ ಬೇಕಾಯ್ತು, ಅವ್ನು ತೊಗೊಂಬಂದೆ. ಇಲ್ಲಿ ಅರ್ಶಿಯನ್ನು ಅರಿಬಿ ಇಡ್ಬೇಕು ರೀ. ಇವು ತೋಳು ಹಚ್ಚಿ ಕೊಟ್ಟಾರಿ, ಇವೊಂದು ಸ್ವಲ್ಪ ಪ್ಯಾಕ್ ಮಾಡ್ಬೇಕು ಇವಾಗ.
ಹಾಂ, ಹುನ್ಗುಂದಿದ್ದ ಅಶ್ವಿನಿ ಏನ್ ಬೇ ಅವ್ರ ಹೆಸರು?
ಹಾಂ.
ಅಶ್ವಿನಿ ಅನ್ನೋರು ಅವ್ರ PDO ಏನೋ ಬರ್ಯಾಕತ್ತಾಗಂತ.
ಗೌರ್ಮೆಂಟ್ ಜಾಬ್ ಹತ್ಬೇಕಂತ ಏನವ ಅಂದ್ರೆ ಹುನ್ಗುಂದಿದ್ದ ಅಶ್ವಿನಿ ಅಂತಂದು ಅದಕ್ಕೆ ಅವ್ರು ಉಡಿ ಕಟ್ಟಂತ ಹೇಳಿದ್ರು. ನಾ ಉಡಿ ಕಟ್ಟಾಕತ್ತೇನೆ. ಅವ್ರಿಗೆ ದೇವ್ರು ಬಿ ಫಾತಿಮಾ ಸಿದ್ದಪ್ಪಜ್ಜ ಮೈಲಾರಜ್ಜ ಅವ್ರ ಮಂದಿಯವ್ರು ಎಲ್ಲರೂ ಕೂಡಿ ಅವ್ರಿಗೆ ಗೌರ್ಮೆಂಟ್ ಜಾಬ್ ಕೊಡಲಿ. ಅವ್ರು ಬಂದು ಬಿ ಫಾತಿಮಾಗ ಸಿದ್ದಪ್ಪಜ್ಜಗ ಮೈಲಾರಜ್ಜಗ ಹರಕೆ ಮುಟ್ಟಿಸಿ ಹೋಗ್ಲಿವ. ಬಂದು ಬೇಡಿಕೆಯನ್ನ ಉಡಿ ಕಟ್ಟಾಕತ್ತೇನಿವ. ಆಕತ್ ಕೆಲಸ. ಒಂದು 11 ದಿವ್ಸ ದೇವ್ರಿಗೆ ದೀಪ ಹಚ್ಚನ. ಮನ್ಯಾಗ ಹಚ್ಚಿ ಯಾವ್ದಾಗ ಅಲ್ಲಿ ಗುಡಿ ಇದ್ದು ಒಂದು ಗುಡಿಗೆ ಹಚ್ಚಿ ಬಾ ಅನ್ ಹೋಗಿ ದೀಪ ಹಚ್ಚಿ ಬಂದು ಅವ್ರ ಆಧಾರ ಇಟ್ಕೊಂಡು ಅವ್ರ ಹೆಸರಲ್ಲಿ ಆಧಾರ ಇಟ್ಕೊಂಡು ಸಿದ್ದಪ್ಪಜ್ಜಂದು ಬಿ ಫಾತಿಮಂದು ಅವ್ರ ಮಂದಿಯವ್ರದ್ದು ಆಧಾರ ಅವ್ರ ಹೆಸರಲ್ಲಿ ಆಧಾರ ಜಗಲಿ ಮ್ಯಾಗಲ್ದ ಆಧಾರನ ಒಂದು ಹಾಳಿ ಒಳಗೆ ಕಟ್ಕೊಂಡು ಹೋಗನು. ಫಸ್ಟ್ ಕ್ಲಾಸ್ ಪಾಸ್ ಆಕಾಳು, ಗೌರ್ಮೆಂಟ್ ನೌಕರಿ ಸಿಗ್ತತಿ, ಏನು ಚಿಂತೆ ಮಾಡಬೇಡ ಅನ್ನುವ. ಆತಂದ್ರೆ ಬಂದು ಉಣ್ಕಲಿಗೆ ಬಂದು ಅವ್ರಿಗೆ ಹರಕೆ ಮುಟ್ಟಿಸಿ ಹೋಗನು. ಬಿ ಫಾತಿಮಾರಿಗೆ ಸಿದ್ದಪ್ಪಜ್ಜಗ ಮೈಲಾರಜ್ಜಗ ಹರಕೆ ಮುಟ್ಟಿಸ್ತಾನ ಅವ್ರ ಮಂದಿಯವ್ರಿಗೆ. ಆವ ಬಿ ಫಾತಿಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ನಾನು ಎಲ್ಲ ಬಟ್ಟೆ ತೊಳೆದು ಹಾಕಿದೆ ರೀ. ಪಟ ಪಟ ಎಲ್ಲರೂ ಜಳಕ ಮಾಡಿದ್ವಿ ರೀ, ಸ್ನಾನ ಮಾಡಿದ್ವಿ. ಹಾಗಾಗಿ ಅಷ್ಟು ತೊಗೊಂಬಂದು ಒಣ ಹಾಕಿದೆ. ಆಕೆ ಆರಿಫ ಇದು ಮಾಡತ್ತಾಳ್ರಿ, ಚಪಾತಿ ಹಿಟ್ಟು ಅದನ್ನ ನಾದಿಡಕತ್ತಾಳ್ರಿ. ಯಾಕಂದ್ರೆ ನೈಟ್ ಊಟಕ್ಕೆ ಬೇಕ್ರಿ ನಮಗೊಂದು ಊಟಕ್ಕೆ. ಹಾಗಾಗಿ ಆಕಿ ಅಮ್ಮ ನಾನು ಚಪಾತಿ ಹಿಟ್ಟು ಅದನ್ನ ನಾದಿಡ್ತೀನಲ್ಲ ನಾದಿಡಮ್ಮ ಅಂತಂದೆ. ಈಗ ಮಾಡಲ್ರಿ, ಸ್ವಲ್ಪ ಲೇಟಾಗೇ ಮಾಡ್ತೀವಿ. ನಾದಿಡುವ ಅಂತಂದು ಹೇಳಿದ್ರಿ. ಹ್ಞೂ ಅಂತಂದು ರಾತ್ರಿ ಅನ್ನಿತ್ತು ಅದನ್ನ ಒಗ್ಗರಣೆ ಹಾಕಿವ್ರಿ ಇವಾಗ ನಾಷ್ಟಾಕ. ಅದನ್ನು ಸ್ವಲ್ಪ ಅಡುಗೆ ಮಾಡ್ಕೊಂಡು ಇವಾಗ 6 ಗಂಟೆಗೆ ಟ್ರೈನ್ ಐತಿ ಅಂತ ಹೇಳಿದ್ರೆ ಅಮ್ಮ 3 ಗಂಟೆಗೆ ರೆಡಿ ಆಗಿಬಿಡ್ತಾರೆ ಹೋಗಾಕ್ರಿ. ಹಾಗಾಗಿ ಮತ್ತು ನಾವು ಒಂದು ಸ್ವಲ್ಪ ಜಲ್ದಿ ಕೆಲಸ ಮಾಡ್ಕೋಬೇಕ್ರಿ ಈಗ. ನೋಡ್ರಿ ನಾನು ರೆಡಿ ಆದೆ ರೀ. ಯಾಕಂದ್ರೆ ಈಗ 1 ಗಂಟೆ ಆಯಿತು ಅಂತ ಹೇಳಿದ್ರೆ ಅಡುಗೆ ಮಾಡಕ್ಕೆ ನಿಂದಿರ್ಬೇಕ್ರಿ. ಮತ್ತು ಅಡುಗೆ ಮಾಡಕ್ಕೆ ನಿಂತ್ಕೊಂಡ್ವಿ ಅಂತ ಹೇಳಿದ್ರೆ ಟೈಮ್ ಆಗಿದ್ದು ಹೋಗಿದ್ದು ಗೊತ್ತಾಗಂಗಿಲ್ಲ ರೀ. ಹಾಗಾಗಿ ನಾನು ಉಟ್ಕೊಂಡು ಹೋಗುವಂಥ ಸೀರೆನ ನಾನು ಇವಾಗ ತೊಟ್ಕೊಂಡ್ಬಿಟ್ಟೆ ರೀ. ಏನು ಮಾಡೋದಪ್ಪ ಅಂತೇಳಿದ್ರೆ ಇವಾಗ ಆರಿಫ ಚಪಾತಿ ಲಟ್ಟಿಸಮ್ಮ ಅನ್ನಕತ್ತಾಳ್ರಿ. ಚಪಾತಿ ಲಟ್ಟಿಸ್ಕೊಡ್ತೀನಿ ರೀ ಈಗ, ಆಕಿ ಬೇಯಿಸ್ಕೊಂತಾಳ್ರಿ. ಆಮೇಲೆ ಒಂದು ಸ್ವಲ್ಪ ಕುಷ್ಕ ರೈಸ್ ಮಾಡ್ತಾ ಅಂತ್ರಿ ಆರಿಫ ರೀ. ಮಡಿಕೆ ಕಾಳು ಪಲ್ಯ, ಮಡಿಕೆ ಕಾಳು ತೊಗೊಂಬಂದೀನಿ ರೀ. ಮೆಳಕೆ ಕಾಳು ನಿನ್ನೆ ಮೊಳಿ ಕೊಡಿದ್ರಿ, ಅದೊಂದು ಸ್ವಲ್ಪ ಪಲ್ಯ ಮಾಡ್ಕೊಂತೀರಿ. ಮತ್ತು ಇದು ಮಾಡ್ಬೇಕಂತ್ರಿ ಅಮ್ಮಾಗ ಹಿಟ್ಟಿನ ಪಲ್ಯ ಅಂತಾರೆ ರೀ, ಹೊಳ್ಕಿದು ಅದನ್ನು ಮಾಡ್ಬೇಕಂತ್ರಿ. ಅದನ್ನು ಹಿಟ್ಟಿನ ಪಲ್ಯ ಮಾಡ್ತೀನಿ ರೀ. ಮತ್ತು ನಮ್ಮ ಈಕಿ ಸೋಫಿಯಾ ಚಿಕನ್ ಗ್ರೇವಿ ಅದು ಮಾಡ್ಕೊಂಬರ್ತಾಳ್ರಿ. ನಾನು ಏನು ಮಾಡಲ್ರಿ ಇವಾಗ, ಸಾರು ಗೀರು ಏನು ಮಾಡಲ್ರಿ, ಆಕಿ ಮಾಡ್ಕೊಂಬರ್ತಾಳ್ರಿ ಅದನ್ನು. ಆರಿಫ ಚಪಾತಿ ಲಟ್ಟಿಸ್ತೇನೆ, ನಾನು ಇದನ್ನ ಹೆಚ್ಕೊಡ್ಲಮ್ಮ ಕುಸ್ಕ ರೈಸಿಗೆ.
ಇದು
ಚಪಾತಿ ಲಟ್ಸ್ಬಿಡೋಣ ಮೊದಲ, ಚಪಾತಿ ಮಾಡ್ಬಿಡೋಣ.
ಚಪಾತಿ ಲಾಟಿಸ್.
ಮತ್ತು ಕಡೆ ಕಾಪಾಡ್ದು ರಾತ್ರಿ ಮಟ ಅಂದ್ರೆ ಉಳ್ಳಾಗಡ್ಡೆನ ಹೆಚ್ಚಿಬಿಡ್ಲೆ.
ಮತ್ತೆ ಅದ ಹೆಚ್ಚಿಕೊಡಿ.
ಹಾಂ, ಇಲ್ಲಿ ನೋಡ್ರಿ ಇವಾಗ ನಾನು ಮಡ್ಕಿ ಕಾಳು ಪಲ್ಯ ಮಾಡಾಕತ್ತೀನಿ ರೀ. ಮಡ್ಕಿ ಕಾಳಿನ ಪಲ್ಯ ಮಾಡಿಟ್ಟು ಹಿಟ್ಟಿನ ಪಲ್ಯ ಮಾಡ್ತೀನಿ ರೀ. ಆಕೆ ಆರಿಫ ಕುಸ್ಕ ರೈಸ್ ಮಾಡಾಕತ್ತಾಳ್ರಿ ಆ ಕಡೆ ಮನೆ ಒಳಗೆ ರೀ. ನಾನು ಮಾಡ್ತೀನಮ್ಮ ಅಂದ್ಲು, ಹ್ಞೂ ಮಾಡಿ ಬಂದೆ ರೀ. ಇದೆಲ್ಲ ಮಾಡಿಟ್ಟು ಆಮೇಲೆ ಕಡೆ ಚಪಾತಿ ಮಾಡೋಣ ಅಂದ್ಲಕ್ಕಿ. ಹ್ಞೂನಮ್ಮ ಅಂತಂದು ಮತ್ತೆ ಮಕ್ಳು ಹೇಳಿದ್ದು ಕೇಳಬೇಕಲ್ರಿ. ಹೌದು ಬಿಡವ ನೀನು ಹೇಳೋದು ಕರೆ, ಎಲ್ಲ ಮಾಡಿಟ್ಟು ಲಾಸ್ಟಿಗೆ ಚಪಾತಿ ಮಾಡೋಂತವ ಅಂತ ಹೇಳಿದೆ ರೀ.
ಕುಷ್ಕ ರೈಸ್ ಆತ್ ಮಮ್ಮಿ.
ಆತಮ್ಮ.
ಹ್ಞೂ.
ಹ್ಞೂ ಹ್ಞೂ ಮನೆ ಒಳಗೆ ಮಾಡ್ಕೊಂಡು ಹೋಗೋದು ಚಲೋ ರೀಪ.
ಹೌದು ಮತ್ತು.
ಟ್ರೈನ್ ಒಳಗೆ ಯಾವಾಗ ಮಾಡಿರ್ತಾರೋ ಏನೋ, ಹೆಂಗೆ ಹೇಳ್ಬೇಕು ಹೌದಿಲ್ಲಲ್ಲ.
ಇವಾಗ ಒಂದ್ಸಲ ನಾವು ತೊಗೊಂಡಿದ್ವಿ, ಅದಕ್ಕೆ ಬೇಡ ಅಜ್ಮೀರಿಗೆ ಹೋಗ್ಬೇಕಾರ.
ಮತ್ತು ಹೌದಿಲ್ಲ? ಅದು ಒಂದು ಇನ್ನೊಂದು ಟಿಪ್ಸ್ ಏನಪ್ಪಾ ಅಂದ್ರೆ, ನಾವೆಲ್ಲರ ಟ್ರಿಪ್ಗೆ ಹೊಂಟಿರ್ತೀವಪ್ಪ ಅಂತಂದ್ರೆ ಅಡಿಗೆ ಕಟ್ಕೊಂಡು ಹೋಗ್ಬೇಕಂದ್ರ ಪೂರ ತಣ್ಣ ಮಾಡ್ಬೇಕ್ರಿ ಅಡಿಗೆ ರೀ. ನಾವು ಸುಡ್ ಸುಡೋದು ಕಟ್ಕೊಂಡು ಹೋದ್ವಿ ಅದು ಏನೋ ಏನು ನೋಡ್ರಿ, ನಾವ್ ಅಲ್ಲಿ ಹೋಗೋದ್ರೊಳಗ ನೋಡಿರ್ಬೇಕಂದ್ರ ಅದ್ರ ಟೇಸ್ಟ ಹೋಗ್ಬಿಡ್ತೈತ್ರಿ. ಸುಡೋದು ಕಟ್ಕೊಂಡು ಹೋದ್ವಿ ಅಂತಂದ್ರೆ ಒಟ್ಟ ಅಡಿಗೆ ಸುಡೋದು ಕಟ್ಕೊಂಡು ಹೋಗ್ಬಾರ್ದ್ರಿ. ಮಾಡಿ ಸ್ವಲ್ಪ ಹೊತ್ತು ಆರಿಟ್ಟು ಬಿಡ್ಬೇಕ್ರಿ ಅದನ್ನ. ಆರಿಟ್ಕೊಂಡು ತೊಗೊಂಡು ಹೋಗಿ ನೋಡ್ರಿ ನೀವು, ಮತ್ತು ಕೆಡೋದೂ ಇಲ್ಲ ರೀ. ಮತ್ತು ನಾವು ಹೆಂಗೆ ಮಾಡಿರ್ತೀವಿ ಅದೇ ಸ್ಮೆಲ್ ರೀ, ಅದೇ ಇದು ರುಚಿ ರೀ, ಹಂಗೆ ಇರ್ತೈತ್ರಿ. ಇದು ಟೇಸ್ಟು ಚೇಂಜ್ ಆಗ್ಬಿಡ್ತೈತಿ ನಾವು ಸುಡೋದು ಕಟ್ಕೊಂಡು ಹೋದ್ವಿ ಅಂತ ಹೇಳಿದ್ರಿ. ಹಾಗಾಗಿ ಮತ್ತೆ ಹೋಗಿ ಅಲ್ಲೆಲ್ಲ ಊಟ ಮಾಡೋದಿರತ್ತಲ್ರಿ, ಅದೊಂದು ಇನ್ನೂ ಖುಷಿ ಆಗುತ್ತೆ ರೀ. ಈಗ ಮಡ್ಗೆ ಕಾಳು ಪಲ್ಯ ಮಾಡಿದೆ ನಾನು. ಇದು ಈ ಕಡೆ ಗ್ಯಾಸ್ ಖಾಲಿ ಆತ್ರಿ. ಅದು ಮಡ್ಗೆ ಕಾಳು ಪಲ್ಯ ಆಗೋದ್ರೊಳಗಂದ್ರೆ ಗ್ಯಾಸ್ ಖಾಲಿ ಆಗ್ಬಿಡ್ತು. ಹಾಗಾಗಿ ಇವಾಗ ಚಪಾತಿ ಮಾಡ್ಕೊಡ್ತೀನಿ ರೀ ಹರಿಪಗ. ಹರಿಪ ಚಪಾತಿ ಬೇಯಿಸಿದ ಮೇಲೆ ಅಲ್ಲೇ ಆ ಕಡೆ ಮನೆಗೆ ಹೋಗಿ ಹಿಟ್ಟಿನ ಪಲ್ಯ ಒಂದು ಸ್ವಲ್ಪ ಮಾಡ್ಬಿಡ್ತೀನಿ ರೀ. ಸೊಪ್ಪ ಮಾಡ್ಕೊಳಕತ್ತ ಅಂತ ಪಲ್ಯನ ಹೇಳಿದ್ದ. ನಮ್ಮ ಸೊಪ್ಪೆ ಮಾಡ್ಕೊಳಕತ್ತಾಳ್ರಿ ಎಲ್ಲ. ಗ್ರೇವಿ, ಚಿಕನ್ ಗ್ರೇವಿ ಮಾಡ್ಕೊಳಕತ್ತಾಳ್ರಿ. ಇಲ್ಲಿ ನೋಡ್ರಿಪ್ಪ, ಇವಾಗ ನಾನು ಚಪಾತಿ ಬೇಸಾತೀನಿ ರೀ. ಆರಿಪ ಲಟ್ಟಿಸ್ತೀನಿ ಅಂದ್ಲ, ಹ್ಞೂ ಮನೆ ಲಟ್ಟಿಸ್ ಅಂತ ಹೇಳಿ ನಾನು ಬೇಯಿಸ್ಕೊಳಕತ್ತೀನಿ ರೀ ಅದನ್ನ. ಇವಾಗ ಸ್ವಲ್ಪ ಬೇಯಿಸಿ ಆಮೇಲೆ ಕಡೆ ಸ್ವಲ್ಪ ಹಿಟ್ಟಿನ ಪಲ್ಯ ಮಾಡ್ಬಿಡ್ತೀನಿ.
ಚಪಾತಿ ರೆಡಿ ಆದ್ವನವ?
ಹ್ಞೂ, ಚಪಾತಿ ರೆಡಿ ಆದ ನೋಡಮ್ಮ. ಬರಬರ ನೀವು ರೆಡಿ ಆಗ್ರಿ. ನಾನಂತೂ ಬೆಳಿಗ್ಗೆ ರೆಡಿ ಆಗ್ತೀನಿ.
ಆತು ಬಿಡೆ, ನೀ ರೆಡಿ ಆಗಿದ್ದೆ, ಚಲೋ ಆತು ಬಿಡ, ನೀ ರೆಡಿ ಆಗಿದ್ದೆ.
ಹ್ಞೂ ನಮ್ಮಮ್ಮ.
ಸೀರೆ ಚಂದ ಆಗೈತೆ ಮಮ್ಮಿ.
ಇಲ್ಲ ಅಮ್ಮ ಅವಸರ ಮಾಡಕತ್ಬಿಡ್ತಾರಲ್ಲ, ಹಂಗಾಗಿ ಪಟ ಪಟ ರೆಡಿ ಆಗ್ಬಿಟ್ಟೆ ನಾನು.
ಬೆಂಗಳೂರಿಂದ ಒಬ್ರು ಫೋನ್ ಹಚ್ಚಿದ್ರು ಬೇ.
ಹಾಂ ಬೇ.
ಬೆಂಗಳೂರಿಂದ ಒಬ್ರು ಫೋನ್ ಹಚ್ಚಿದ್ರು. ಅವ್ರಿಗೆ 8 ವರ್ಷದ ಮಗಳು ಅದ ಅಂತ. ಈಗ ಮಗ ಆಗ್ಬೇಕಂತ. ಅದ್ರ ಸಲುವಾಗಿ ಬಿ ಫಾತ್ಮಗ ಉಡಿ ಕಟ್ಟವ ಅಂತಂದ್ರು. ಅದಕ್ಕೆ ಬೇಡ್ಕೊಂಡು ಬಿ ಫಾತ್ಮಗ ಸಿದ್ದಪ್ಪಜ್ಗ ಬೇಡ್ಕೊಂಡು ಮೈಲಾರಜ್ಜಗ ಅವ್ರ ಮಂದಿಯವ್ರಿಗೆ ಬೇಡ್ಕೊಂಡು ಉಡಿ ಕಟ್ಟಾಕತ್ತೇನ್ವ. ಲಘೂನ ಸಿದ್ದಪ್ಪಜ್ಜ ಮೈಲಾರಜ್ಜ ಬಿ ಫಾತ್ಮ ಅವ್ರಿಗೆ ಗಂಡು ಮಗನ್ ಕೊಡ್ಲಿ. ಅವ್ರು ಬಂದು ಏನು ಬೇಡ್ಕೊಂತಿರ್ತಾಗ ನೋಡು, ಎಲ್ಲ ದೇವ್ರಿಗೆ ಹರಕೆ ಮುಟ್ಟಿಸಿ ಹೋಗ್ಲಿ. ಬಂದು ಸಿದ್ದಪ್ಪಜ್ಜಗ ಮೈಲಾರಜ್ಜಗ ಎಲ್ಲ ದೇವ್ರಿಗೆ ಹರಕೆ ಮುಟ್ಟಿಸಿ ಹೋಗ್ಲಿ. ದೇವ್ರ ಆಶೀರ್ವಾದ ಐತಿ, ದೇವ್ರ ದಯ ಐತಿ, ದೇವ್ರ ಅನುಗ್ರಹ ಐತಿ. ಒಂದು 11 ದಿವಸ ದೇವ್ರ ಮುಂದೆ ಎರಡು ಹೊತ್ತು ದೀಪ ಹಚ್ಚಿ ಒಂದು ಸಣ್ಣ ಗಿಂಡಿಲಿ ಒಂದು ಗಿಂಡಿ ನೀರು ತುಂಬಿಟ್ಟು ಆಧಾರ ಹಾಕಿ ನೀರು ಕುಡಿಯನ್ನು. ಎಲ್ಲ ಸರಿ ಹೋಗತಿ, ಏನು ಚಿಂತಿಲ್ಲ. ಗಂಡ ಮಗ ಆಗ್ತಾನ ಅವ್ರಿಗೆ. ಬಂದು ಬಿ ಪಾತ್ಮಗ ಸಿದ್ದಪ್ಪಜ್ಜಗ ಮೈಲಾರಜ್ಜಗ ಹರಕೆ ಮುಟ್ಟಿಸಿ ಹೋಗೋಣ. ದೇವ್ರ ಆಶೀರ್ವಾದ ಐತಿ, ಬಿ ಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿವ.
ಇವಾಗೆಲ್ಲ ಬೇಸನ್ದು ಅಂದ್ರೆ ಹಿಟ್ಟಿನ ಪಲ್ಯ ಅಂತೀವಲ್ರಿ, ಅದನ್ನೆಲ್ಲ ಹಾರಿಪಾಗ ಹೇಳಿ ಬಂದೀನಿ ರೀ ಮಾಡಾಕ್ರಿ. ಇವು ಅರ್ಬಿ ಒಂದು ಬಟ್ಟೆ ಒಂದೆಲ್ಲ ಒಣಗ್ಯಾವ್ರಿ ಇವು. ಇವನು ತೆಗೆದು ಒಳಗೆ ಹಾಕಿ ಆಮೇಲೆ ಕಡೆ ಕಿಲಿ ಅದು ಹಾಕೊಂಡು ಹೋಗ್ಬಿಡ್ತೀನಿ ರೀ. ಇಲ್ಲಿ ನೋಡ್ರಿ, ಇವಾಗ ಹಿಟ್ಟಿನ ಪಲ್ಯ ರೆಡಿ ಆಯ್ತು. ಎಣ್ಣೆ ಹಚ್ಚಿದ್ವ ಪ್ಲೇಟಿಗೆ ಹಾಕಿ ಅದು ಒಂದು ಪ್ಲೇಟಿಗೆ ಇದನ್ನ ಬಡ್ದು ಇಟ್ಬಿಡಾನ್ರಿ. ಆರಿಪ ಹೋಗನ್ರಿ. 4 ಗಂಟೆಗೆ ಹೋಗೋಣ ಅಂತ ಹೇಳಮ್ಮ.
4:15ಕ್ಕಿದ್ದು ಬರ್ತೈತೆ ಅಂದಂತ ಮಮ್ಮಿ.
4:15 ಬರ್ತೈತೆ.
ರಿಕ್ಷಾ.
ಹಾಂ.
ಹಾಂ ಹಾಂ, ಹೋಗಂತ ಪಟ ಪಟ. ಇವು ಹೂವು ಎಷ್ಟು ದಿನ ಆತ್ ನಾವು ತಗೊಂಡು, ಇವತ್ತು ನೆನಪಾಗ್ಯಾವ.
ಇನ್ನಷ್ಟು ಫ್ರೆಶ್ ಅದಾವ ನೋಡು.
ಎಷ್ಟು ತಾಜಾ ಅದ ನೋಡು.
ಹಾಂ, ಚಂದ ತಗೋರ್ಷ.
ನನಗಂತೂ ಭಾಳ ಭಾಳ ಖುಷಿ ಆಗೈತಿ, ಬೆಂಗಳೂರು ನೋಡಕತ್ತೀವಲ್ಲ ಅನ್ನೋದೊಂದು ಖುಷಿ.
ಅದ ಮತ್ತ.
ಇನ್ನೊಂದು ಮದಿಗೆ ಹೊಂಟಿವಲ್ಲ ನಾವು ನಮ್ಮ ಮೇಡಮ್ ಅವ್ರ ಮಗಳ ಮದಿಗೆ, ಅದೊಂದಂತೂ ಡಬಲ್ ಡಬಲ್ ಖುಷಿ ಆಗೈತಮ್ಮ.
ಹಾಂ, ಡಬಲ್ ಖುಷಿ.
ಬೆಳಿಗ್ಗೆ ಫೋನ್ ಹಚ್ಚಿದ್ರು ನಿವೇದಿತಾ ಮೇಡಮ್ ಅವ್ರು, ಮತ್ತ ಎಷ್ಟೊತ್ತಿಗೆ ಬಿಡ್ತೀರಿ, ಅಲ್ಲಿ ಬಂದು ಎಷ್ಟೊತ್ತಿಗೆ ತಲುಪ್ತೀರಿ ನೀವು, ಮೆಜೆಸ್ಟಿಕ್ ಕಡೆ ಇಳೀರಿ ಅಂತಂದೆಲ್ಲ ಹೇಳಿದ್ರಮ್ಮ ಅವರು.
ಹಾಂ. ಹ್ಞೂ.
ಹ್ಞೂ ರೀ ಮೇಡಮ್ ಅಂತ ಹೇಳಿ, ನೀವೇನು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ ಮೇಡಮ್ಮ, ನಾವೆಲ್ಲ ಬರ್ತೀವಿ ತಗೋರಿ ಅಂತಂದು ಹೇಳಿದೆ ನಾನು.
ಹ್ಞೂ.
ಯಾಕ್ರಿ ಆಟೋ ಬಂತ್ರಿ?
ಆಟ ಬಂದಾಡ್ರಿ.
ಬಂದಿಲ್ಲ ಇನ್ನ, ಸುಮ್ ಸುಮ್ಮನೆ ಹೇಳತ್ತಾರ.
ಎಲ್ಲಿ ಐತ್ರಿ? ಬಂದಿಲ್ಲ. ಯಾಕ್ರಿ ನಿಮ್ಗೆ ಗೊಜ್ಜು ಹೊರದಂಗೆ ಆಕೈತೇನ್ರಿ? ಹೋಗ್ರಿ ಅಲ್ಲಿ ಪಿ ಬಂದ್ರ ಕಡೆ ಹೋಗ್ರಿ, ಅಮ್ಮ ಹೋದ್ರು ನೋಡ್ರಿ.
ಹೋರಂತ್ರಿ ಹೋರಂತ್ರಿ, ಯಾರ್ಯಾರು ಹೋಜೋರ ಜಗ್ಗದಾವ ಲಗೇಜ್.
ಅದ ಅಂತೀನಿ, ಜಗ್ಗದವ್ರಿ ಬ್ಯಾಗ್ ತೊಗೊಂಡು ಹೋಗಂದಿಂತ್ರಿ.
ಚಪ್ಪಲ್ ಕೊಡ್ತಾರೆ.
ಹಾಕೋರಿ ಹಾಕೋರಿ.
ಹ್ಞೂ.
ನೋಡ್ರಿಪ್ಪ, ಇವಾಗ ಎರಡು ಆಟೋ ಬಂದು ನಮಗೀಗ.
ಯಾವ
ಆರು ಜನ ಆಗಿವ್ರಿ, ಹಿಡಿಯಲ್ಲ ಒಂದು ಆಟೋ ಆದ್ರೆ, ಹಾಗಾಗಿ ಎರಡು ಆಟೋ ರೀ. ಅಲ್ಲಿ ದರ್ಗಾ ಕಡೆ ಅದಾರಿ ಅವರು, ಅವ್ರು ಬರ್ತಾರೆ.
ನಾವ್ ಯಾಕದ ಹೋಗೋಣ ಮತ್ತೆ.
ನೋಡಿ ಹತ್ತು. ದಾದಿ ಮರ ಬಂದ್ರ?
ಹಾಂ.
ಇದು ನೋಡ್ರಿಪ್ಪ ನಮ್ಮ ಹುಬ್ಬಳ್ಳಿಯ ರೈಲ್ವೆ ಸ್ಟೇಷನ್ ನೋಡ್ರಿ ಇದು. ನೋಡ್ಬೋದ್ರಿ ನೀವು. ಹೋಗನ್ರಿ ಈಗ ಒಳಗ. ಇದು ನಮ್ಮ ಸೊಪ್ಯಾರ್ ಬರ್ತಾರೆ, ಸೊಪ್ಯಾರ್ ಬರೋವರೆಗೆ ನಿಂದ್ರನ್ರಿ, ವೇಟ್ ಮಾಡ್ರಿ. ಬಾಬಾರ್ ಬರಾಕತ್ತಾರಂತಡಿಮ್ಮ, ಇಲ್ಲಿ ಬಂದ್ರಂತ್ರಿ. ಈಗ ನಮ್ಮ ಸೊಪ್ಯಾರ್ ಬರಾಕತ್ತಾರಂತ್ರಿ. ನಾವ್ ಇಲ್ಲಿ ಸ್ವಲ್ಪ ಬಿಸಿಲು ಭಾಳ ಜಾಸ್ತಿ ಐತ್ರಿ, ಇಲ್ಲಿ ಹೊರಗಡೆ ನಿಂದ್ರಬೇಕಂತ ಹೇಳಿದ್ರ.
ಮಮ್ಮಿ ನೋಡು ಮಮ್ಮಿ, ರೈಲ್ವೆ ಸ್ಟೇಷನ್ ಎಷ್ಟು ಚಂದ ಮಾಡ್ಯಾರ.
ಅವಮ್ಮ. ಹಾಂ, ಎಷ್ಟು ಚಂದ ಐತಿ ನೋಡು.
ಅಲ್ಲಿ ನೋಡಲ್ಲಿ.
ಹಾಂ, ಬಾ ನೋಡಮ್ ಬಾರಿಪ್ಪ. ಹಾಂ, ಗಾಂಧಿ ಅಜ್ಜ ಕುಂತಾರ ಇಲ್ಲಿ. ಬರ್ರಿ ಮಾ, ನೋಡ್ ಬರ್ರಿ.
ಮೂರ್ತಿ ಮಾಡ್ಯಾರ ನೋಡು ಮಮ್ಮಿ. ನಾವು ಎಷ್ಟು ದಿನ ಅಂತ ಬಂದೇ ಇಲ್ಲ ರೈಲ್ವೆ ಸ್ಟೇಷನ್ಗೆ, ಎಲ್ಲಿ ಬಂದೇವಿ?
ಹಾಂ ಹಾಂ ಹಾಂ, ಎಷ್ಟು ಚಂದ ಐತಿ ನೋಡ. ಹಾಂ ರೀ. ಹಾಂ.
ಮಸ್ತ್ ಐತಿ. ಹೌದು.
ಇವಾಗ ಒಳಗೆ ಹೋಗನ್ರಿ. ಹೋಗಿ ಇಲ್ಲಿ ಕುಂದಿರ್ತೀರಿ, ವೇಟ್ ಮಾಡ್ತೀವಿ ನೋಡ್ರಿ.
ವಾ, ಗದ್ಲ ನೋಡ್ರಲೇ.
ಹಾಂ, ಗದ್ಲ ನೋಡ. ಇಲ್ಲೇ ಇಟ್ಬಿಟ್ರಿ ಬಾಬಾರ್ ಬರೋರ್ಗಿನ ಇಲ್ಲೇ ಇಟ್ಬಿಡಾರಿಪ್ಪ. ನರ್ಸಿ ಇಡು ಹೋಗಲ್ಲೇ. ಆಸಿ ಪಲ್ಲಿಡ ಇಡ ಅಂತ ಹೇಳ್ಬೇಕನ್ ಮತ್ತ.
ಆಲೆ ನಮ್ಮ ಮರ್ಷಿಯನ್ ಶುರು ಆತ್ರಿ ಈಗ ಸ್ನ್ಯಾಕ್ಸ್ ತಿನ್ನೋದು. <laughs> ಟ್ರೈನ್ ಒಳಗೆ ತೊಗೊಂಡ್ ಬಿಡಮ್ಮ.
ನಾ ಏನು ತಿಂದು ಬಂದಿಲ್ಲ.
ಏನು ತಿಂದು ಬಂದಿಲ್ಲ? ತಿನ್ಬೇಕಿಲ್ಲ ಮತ್ತೆ, ಯಾಕೆ ಬಿಟ್ಟು ಬಂದಿ?
ನೀವೆಲ್ಲ.
ಹೌದನಾ? ಹಾಂ ಹಾಂ. ಅಲ್ಲಿ ಅಮ್ಮ ಇದನ್ನ ಕೇಳಕ್ಕೆ ಹೋಗ್ಯಾರಿ. ಇದು ನಮ್ಮದು ಟ್ರೈನ್ ಯಾವ ಇದ್ರೊಳಗೆ ನಿಂದ್ರತೈತಿ ಅಂತ ಹೇಳಂದ್ರಿ. ಪ್ಲಾಟ್ಫಾರ್ಮ್ ಅಂತಾರಲ್ರಿ, ಎಲ್ಲಿ ನಿಂದ್ರತೈತಿ ಅಂತ ಕೇಳಕ್ಕೆ ಹೋಗ್ಯಾರಿ. ನಮ್ಮ ಮಾರಿಪ ಒಬ್ಬೇಕಿದಾಳ್ರಿ ಅಲ್ಲಿ ಬ್ಯಾಗಿನ ಕಡೆ ಹೋಗ್ತೀನಿ ರೀ ನಾನು. ಆಸಿಫ್ ಎಲ್ಲಿ ಹೋದ್ ನಾನು? ಬರ್ರಿ. ಇವಾಗ ಸೋಫಿಯಾರು ನಮ್ಮ ಅಪ್ಪ ಬಂದ್ರಿ, ನಮ್ಮ ಬಾಬಾ ಬಂದ್ರು, ಮುನ್ನಾ ಬಂದ್ರು. ಟ್ರೈನ್ ಹೋಗಿದ್ಮೇಲೆ ಬರ್ತಾರಂತ ಮಾಡಿದ್ವಿ ನಾವು, ಜಲ್ದಿ ಬಂದ್ರಿ. ಹಾಂ, ಜಲ್ದಿ ಬರ್ರಿ. ಟ್ರೈನ್ ಹೋಗಿದ್ಮೇಲೆ ಬರ್ತೀವಿ ಅಂತ ಮಾಡಿದ್ವಿ. ಅಮ್ಮ ಬೇಕಂತಾರಿ.
ಇಲ್ಲ ತಗೋ ಮಮ್ಮಿ, ಜಲ್ದಿ ಬರ್ತಾರ.
ಅದಕ್ಕೆ ಟ್ರೈನ್ ತಪ್ಪಿಸ್ಕೊಂತಾರ ಅವ್ರು ಅಂತ ಹೇಳಂದ್ರಿ.
ಅಕ್ಕ ತಂಗ್ಯಾರ ಇಬ್ರು ಕೂಡಿ ಏನೋ ಮಾತಾಡತ್ತಾರ ವಿಡಿಯೋ ಮಾಡತ್ತಳಗೆ.
ಹೋಗಿದ್ಮೇಲೆ ಮಾತಾಡ್ತೀವಿ ನಾವು. ಇವಾಗ ಒಳಗೆ ಅಮ್ಮ ಕಡೆ ಅದಾವು ಟಿಕೆಟ್, ಬರ್ರಿ. ಆರಿಫ, ಯಾಕೆ ಹೋಗಕತ್ತ ಒಳಗ?
ಹಾ. ಅಯ್ಯ ಐತೆ ಬಾ ಮಮ್ಮಿ, ಇಲ್ಲಿ ಬರ್ತಾವ. ಹಾ, ಬಂದು ಬಾ ಮಮ್ಮಿ, ಬ್ಯಾಗ್ ಬಂದು ತಗೋ, ಹೆದ್ರಬೇಡ. ಏನ ಲಗೋ ಲಗೋ ಬರ್ರಿ.
ನೋಡ್ಲಿ.
ಭಾರಿ ಆಗೈತಿ ಸ್ಟೇಷನ್ದು, ಎಷ್ಟು ದೊಡ್ಡದೈತೆ ನೋಡು ಮಮ್ಮಿ.
ಇಲ್ಲಿ ಹೋಗಕತ್ತಾರಿಪ್ಪ ಇವ್ರ ಮೇಲೆ ನನಗಂತೂ. ಹಾ, ಬರ್ತೈತ್ರಿ. ನಾನು ಇಲ್ಲಿ ಬರ್ತೀನಿ, ಅವ್ರ ಅಮ್ಮ ಕೂಡ ನೀವು ಹೋಗಿ ಬರ್ರಿ. ಹೋಗ್ತೀನಂದ್ರ ಹೋಲ್ರಿಪ್ಪ ನಾನು, ನೀವು ಹೋಗ್ರಿ. ನಾವು ವಾಕಿಂಗ್ ಮಾಡನ್ರಿ, ವಾಕಿಂಗ್. ಅವ್ರು ಹೋಗಿ ಬರುವಲ್ರಾಕ್ರಿ ಅಲ್ಲಿ. ಅಯ್ಯ ಅಶಿ ನೋಡು, ಹುಷಾರ. ಒಲ್ರಿಪ್ಪ ನಾನು, ನನ್ಗೆ ಹೆದ್ರಿಕೆ ಬರತ್ರಿ ಬಾಬಾ. ಹೊಂಟಾರ ನೋಡ್ರಿ ಅವ್ರು. ಒಲ್ರಿಪ್ಪ, ನಾನು ಅಮ್ಮನ ಜೋಡಿ ಬಂದೆ ರೀ. ಈ ಕಡೆ ಹಿಂಗೆ ನಡ್ಕೊಂತ ಬಂದ್ರೆ ಭಾಳ ಏರ್ಬೇಕ್ರಿಪ್ಪ. ಈಗ ಇದು ಮೂರನೇ ಸ್ಟೆಪ್ ರೀ ನಾವು ಬಂದಿದ್ದು. ಈಗ ಎರಡು ಸ್ಟೆಪ್ ಮುಗೀತಿದ್ದು ಬಂದ್ರಿ. ಈಗ ಆಗಲ್ಗೆ ಅರ್ಶಿಯರ್ ಮ್ಯಾಲೆ ಬಂದು ನಿಂತಾರೆ. ಇವಾಗ ಮ್ಯಾಗ ಹತ್ತೋದು ಮುಗೀತ್ರಿ, ಈಗ ಕೆಳಗೆ ಇಳಿದ್ರಿ. ಏ ಬರ್ರಿ. ನಮ್ಮ ಹಗರ್ ಕೇಳಾಕತ್ತಾರ್ರಿ. ಇಲ್ಲ ಆಲ್ರೆಡಿ ಒಂದು ಟ್ರೈನ್ ನಿಂತೈತ್ರಿ, ನೋಡ್ಬೇಕ್ರಿ. ಇದೈತೋ ಏನೈತೋ ಗೊತ್ತಿಲ್ಲ, ಯಾಕಂದ್ರೆ ಟೈಮ್ ಆಗಲ್ಗೆ 5:30 ಆಗ್ಬಿಟ್ಟೈತ್ರಿ. ನಮ್ಮ ಬಾಬಾರ್ ನೋಡ್ತಾರಿಲ್ಲ, ಅದಾರ್ರಿ ಅವರು. ಬರ್ರಿ. ನಮ್ದು ಟ್ರೈನ್ ಇದರಿಪ್ಪ, ಹತ್ತಾಕ ಹತ್ರ ಆರಿಬ್ಬರ. ಹತ್ರಿಮ್ಮ.
ಹತ್ರಿ ಅಪ್ಪ. ಸೀಟ್ ನೋಡ್ಕೋಬೇಕಲ್ರಿ, ಸೀಟ್ ಹುಡ್ಕಾಕತ್ತಾರೇನ್ರಿ ಈಗ. ಇದು ಸಿಕ್ತ್ವಾ? ಹಾಂ, ನಿಮ್ಮ ಸೀಟ್ಗೆ ಕುಂತಂದ್ರಿ ಈಗ ನೀವು. ನಮ್ಮ ಇಲ್ಲದ್ರಿ ಬಾಬಾ.
ಎಲ್ಲ ಒಂದೇ ಕಡೆ ಅದಾವ ಅಲ್ಲಿ, ಇದ ಬಾಜು ಅದಾವ.
ಹೌದನ್ರಿ, ನಾನು ಇಲ್ಲಿ ಕುಂದಿರ್ತೀನ್ರಿಪ್ಪ.
ಟಿಕೆಟ್ ನಂಬರ್ ನೋಡ.
ಇಲ್ಲಿ ನೋಡ್ರಿಪ್ಪ, ಇವಾಗ ಇವುದೆಲ್ಲ ಸೀಟ್ ನಮ್ಮರಿ. ಇಲ್ಲಿನ ಅದಾವ್ರಿ, ಇಲ್ಲಿನ ಇವೆಲ್ಲ ಮ್ಯಾಗಿನ ಕೆಳಗಿನ ಎಲ್ಲ ನಮ್ಮವ್ರ ಇವು ಸೀಟ್. ಹಾಂ.
बीच में क्या?
ಹಾಂ, ಕುಂದ್ರಿ ಕುಂದ್ರಿ. ನಾ ಇಲ್ಲಿ ಬರ್ತೀನಿ ನಮ್ಮ ಅಪ್ಪನ ಕಡೆ. ಸಫಿಯಾ, ನನಗ ಅಪ್ಪಗನ ಅಕ್ಕಗ ನಮ್ಮ ಅಕ್ಕಗ
ನನಗ ಅರಿಪಾಗ.
ಏನು ಎಷ್ಟಂದಿ ನೀನು? ನನಗ ನಮ್ಮ ಅಪ್ಪ ತೊಂಬ ಅಂತ ನಾನು ಅನ್ಕೊಳಕತ್ತೀನಿ, ಆರಿಫಾಗ ತನಗಂತ.
ದೊಡ್ಡವ್ರು ತಿನ್ಬಾರ್ದು.
ಹಾಂ, ಸಣ್ಣವ್ರು ತಿನ್ನೋದ.
ಮುಂದಲ್ಲ 5 ರೂಪಾಯಿ ಚಿಪ್ಸ್ ಇಟ್ಟಾರಂತ, ಇವು 20 ರೂಪಾಯಿ.
ಹೌದನ? ನಾವು 50 ರೂಪಾಯಿ ತಿಂತೀವಿ ಹೋಗು.
ಸೇಂಗ್ ಇಲ್ಲ, ರೆಡಿ ಮಾಡಿಲ್ಲ 50 ರೂಪಾಯಿ.
ನಾವು ಮಾಡತ್ ಹೇಳ್ತೀವಿ. ಹಾಂ ಹ್ಞೂಪ್ಪ, ನಿಮ್ಮ ಚಾಚಾ ತಗೊಂಬಂದ್ರೆ ಹೋಗು, ನೀ ಕೊಡ್ಲಿಲ್ಲ ಅಂದ್ರೆ ಅಷ್ಟ ಅವತ್ತು ನೋಡಲ್ಲ ಇದೆಲ್ಲ. ಅಯ್ಯ, ಅವರು ಕೊಡಂಗಿಲ್ಲ ಅಂತ ಪ್ಯಾಕೆಟ್. ಎರಡ ತಕೊಲೆ, ಇಷ್ಟು ತಕೊಂಡ್ ನೋಡುವ, ಇಷ್ಟು ತಗೋಪ್ಪ. ಯಾರು ಕೊಡಕತ್ತಾರ ಇಲ್ಲಿ?
ಮಾಮು ಕೊಡ್ತಾರ್ರಿ.
ಹೌದನ? ಹಾಂ, ಬಾಯ್, ಕುಂದ್ರಿಲೇ. ಹಾಂ, 20 ರೂಪಾಯಿ ಕೊಡೋಣ ನೋಡ್ಬಾ ಪ್ಯಾಕೆಟ್ ತಿನ್ನಕತ್ತಾರೆ ಅವ್ನು. ಯಾವ ಟೆಂಪಲ್ ರೀ ಬಾಬಾ ಇದು? ISKCON temple. ಹಾಂ ಹಾಂ. ಇಲ್ಲಿ ನೋಡ್ರಿಪ್ಪ, ನಮ್ದು ರಿಸರ್ವೇಷನ್ ಡಬ್ಬಿ ಅಂತ ಹೇಳಿದ್ರು. ಇಲ್ಲಿ ಕೆಲಸ ಮಾಡಕ್ ಬರೋರು ಎಲ್ಲರೂ ಬಂದು ಕೂತಾರೆ, ಎಲ್ಲರಿಗೆ ಸೀಟ್ ಬಿಟ್ಟಾರೆ ಅಮ್ಮ. ಎಲ್ಲರೂ ಕುಂದ್ರಿಪ್ಪ ಅಂತ ಅಂದ ಅಮ್ಮ, ಎಲ್ಲರೂ ಸೀಟ್ ಬಿಟ್ಟಾರೆ ಕುಂದ್ರಿ ಅಂತ ಹೇಳಂದ. ಅವ್ರ ಪಾಪ ಅಲ್ಲಿ ಮುಂದೆ ಇಳಿತಾರಂತ್ರಿ, ಹಂಗಾಗಿ ಕುಂತಾರೆ ಎಲ್ಲರೂ. ಎಲ್ಲ ಮ್ಯಾಗ ಕೆಳಗೆ ಎಲ್ಲರೂ ಕುತ್ಕೊಂಡ್ಬಿಟ್ಟಾರ ಈಗ. ಅಂದ್ರ ಮುಂದಿಂದ ಒಂದೆರಡು ಸ್ಟೇಷನ್ ಆಗಿದ್ಮೇಲೆ ಇಳಿತಾರಂತ್ರಿ ಅವ್ರು. ಈಗ ನಮ್ದು ಟ್ರೈನ್ ಹೊಂಟತ್ರಿ. ಕರೆಕ್ಟ್ 6:30 ಆತ್ರಿ, 6 ಗಂಟೆ 35 ನಿಮಿಷ ಆತೇನ್ರಿ. ಇವಾಗ ಬಿಡ್ತು ನೋಡ್ರಿ.
ಏನ್ ತಿಂದ್ರಿ arshiya? ಏನ್ ತಿಂದ್ರಿ? ಚಿಪ್ಸ್. ಹೊಡಿ ಚಕ್ಡಿ. ಚಿಪ್ಸ್ ತಿನ್ಲಂತಕಿ. ನಾನು ಅಲ್ಲೇ ಹೋಗ್ತೀನಿ ತಡ್ರಿ ಬಾ. ಇಲ್ಲಿ ನೋಡ್ರಿಪ್ಪ, ಇವಾಗ ಇದು ಬಂದಿತ್ರಿ ಎಗ್ ಬಿರಿಯಾನಿ. ಹೆಂಗೈತಿ? ಚಲೋ ಐತಿ ಆಸಿಫ? ಆ ಮ್ಯಾಲ ಕುತ್ಕೊಂಡು ಆಸಿಫ್ ಹೊಡ್ಯಾಕತ್ತನ್ರಿ ಆಗಲಿ.
ಈಗೇನ್ ಮಾಡತ್ತೀರಿ ಮಮ್ಮಿ? ಕುಂತಿಲ್ಲೇ ಊಟದ ಟೈಮ್ ಏನೀಗ? ಕುಂತಾವಿಲ್ಲಿ. ಹಾಂ ಹಾಂ ಅಲ್ಲೇ ಬಿಟ್ಟು ಬಂದ್ವಿ.
ಹೊತ್ಕೊಂಬಂಡೆ ಮ್ಯಾಮ್, ಹೊತ್ಕೊಂಬಂಡೆ ಹೊತ್ಕೊಂಬಂಡೆ ಮ್ಯಾಮ್. ಬಂಗಾರದಂತ ಕೆಲಸ ಮಾಡ, ಬಂಗಾರದಂತ ಕೆಲಸ ಮಾಡ.
ಗಿಲಾಸ್ ಕೈ ರಕ್ಕಿಗೆ ಅರ್ಸಿಯ ಗಿಲಾಸ್ ಕೈ ರಕ್ಕಿ. ಆಮ.
ಗುಲಾಬ್ ಜಾಮೂನ್ ಏನಾರ ತಗೊಂಬಂದ?
ಆಮ ಏ ಗಿಲಾಸ್.
ಆವಡಿ ಮೇ ಸಾಕು ಆವಡಿ ಇಷ್ಟ.
ಗಿಲಾಸ್ ಇಟ್ಟೇನು ಎದ್ರಾಗೈತಿ?
ಈ ತಾಟಿಂದ ಐಡಿಯಾ ಹಬ್ಬ ಸೂಪರ್ ಐತೆ ನೋಡ್ ಮಮ್ಮಿ. ತಿನ್ನೋದು ಚಲ್ಲೋದು. ಹಾಂ ಹಾಂ. ಎತ್ತೇಸಿ ಮಿಲ್ತೆ ಬಡಿ మేము ಪತ್ಲಿ.
ಇವಾಗ ನೋಡ್ರಿ, ಎಲ್ಲರೂ ಊಟ ಮಾಡತ್ತೀವಿ ನೋಡ್ರಿ ನಾವು. ಅವ್ರು ಮಟನ್ ಪಲ್ಯ, ಚಿಕನ್ ಕಬಾಬ ತೊಗೊಂಬಂದಾರ ನಮ್ಮ ಅಪ್ಪಾರಿ. ವೈಟ್ ರೈಸ್ ರೀ ಅದು. ಎಲ್ಲಿಗೆ ಆರಿಪ ಊಟ ಮಾಡಾಕತ್ರಿ? ಹಾಂ, ಹೌದ್ವಾ, ಮಸ್ತ್ ಹತ್ತೈತಿ. ಹಾಂ, ಸೂಪರ್. ಹಾಂ.
ಆಜು ಬಾಜು ಹೋಗಿ ಜಾಸ್ತಿ ತಿನ್ನೋದ.
ಹೌದನ? ಹಾಂ ಹಾಂ ಹಾಂ, ಉಂಡ್ರಿ ಉಂಡ್ರಿ ವಾ. ಊಟ ಮಾಡಿದ್ವಾ ನಾನು. ಹ್ಞೂ ಹ್ಞೂ, ಆರಾಮದೀವ. ನಮ್ಮ ಮನೆಯವ್ರು ನೋಡಿ ಇಲ್ಲಿ ಕುಂತಾರ ಊಟಕ್ಕ. ಆಸಿ ಪುಂಡ ನೀನ?
ಚಾಯ್ ಚಾಯ್.
ಆ?
ಚಾಯ್.
ಚಾ ಬೇಕ್ರಿ? ಇಲ್ಲಿ ನೋಡ್ರಿ, ಇವಾಗ ಚಾ ಬಂದೈತ್ರಿ. ನಾವು ಇಲ್ಲಿ ಮ್ಯಾಗ ಹತ್ಬಿಟ್ಟಿವ್ರಿ ಆಗಲಿಗೆ. ಇಲ್ಲಿ ನಮ್ಮ ಅಪ್ಪಾರಿ ಕೇಳ್ಕೊಂತಾರ, ಆಸಿಫ್ ನನ್ಕಿನ ಮೇಲೆ ಅದಾನ್ರಿ ಆ ಕಡೆ. ಮತ್ತು ನಮ್ಮ ಮನೆಯವ್ರು ಅದೆಲ್ಲ ಹರಿಪರ ಆ ಕಡೆ ಅದಾರ.